ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Eicher ಒಂದು ಟ್ರಕ್ ಕಳಿಸ್ಕೊಟ್ಟಿದ್ರಲ್ಲ,
hello hello ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
Owner second owner.
Documents running ಇದೆಯಾ?
ಹಾಂ, ಎಲ್ಲ ಡಿಸೆಂಬರ್ ಗಂಟ ರನ್ನಿಂಗ್ ಇದೆ.
ಲೋನ್ ಐತಾ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತೆ.
ಲೋನ್ ಇದೆಯಾ?
ಹ್ಞೂ.
ಇದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಸಿಕ್ಸ್ ವೀಲ ಫೋರ್ ವೀಲ್ ಇದು?
ಫೋರ್ ವೀಲ್ ಅದು.
Four wheel. Mileage ಎಷ್ಟು ಕೊಡ್ತಾರೆ ಗಾಡಿ?
ಮೈಲೇಜ್ ಹತ್ತು ಕೊಡ್ತದೆ.
ಹತ್ತು ಕೊಡುತ್ತೆ.
ಹ್ಞೂ.
ಲೋಡ್ ಎಷ್ಟಾಗ್ಬೋದು ಗಾಡಿಗೆ ಇದು ಟನ್ನೇಜು?
ಟನ್ನೇಜ್ ನಾವು ಲೋಡ್ ತುಂಬ್ದಂಗೆ ನಾವು ಆರು ಟನ್ನು ಐದೂವರೆ ಟನ್ ಹಿಂಗೆಲ್ಲ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಏನು ತೊಂದರೆ ಏನಿಲ್ಲ.
ಮೈಲೇಜ್ ಎಷ್ಟು ಕೊಡುತ್ತೆ ಅಂದರೆ?
ಹತ್ತು ಹತ್ತುವರೆ ಕೊಡ್ತದೆ.
ಹತ್ತು ಹತ್ತುವರೆ ಕೊಡುತ್ತೆ.
ಹ್ಞೂ.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಬೇಕಾದ್ರೆ ಲೋನ್ ಬೇಕಾದ್ರೆ ಟೇಕ್ ಓವರ್ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಇಲ್ಲ ಕ್ಲಿಯರ್ ಮಾಡಿಕೊಡಿ ಅಂದರೆ ಕ್ಲಿಯರ್ ಮಾಡಿಕೊಡ್ತೀವಿ.
ಎಷ್ಟು ಬರುತ್ತೆ ಇ ಎಮ್ I ಇದು ತಿಂಗಳಿಗೆ?
ನಾವು ಹಾಕ್ಸ್ಕೊಂಡಂಗೆ ಸರ್.
ಇವಾಗ ಎಷ್ಟು ಬರ್ತಾ ಇದೆ?
ನಾವು ಹದಿನೆಂಟು ಸಾವಿರ ಚಿಲ್ಲರೆ ಬರ್ತದೆ.
ಹದಿನೈದು ಸಾವಿರ ಚಿಲ್ಲರೆ ಬರ್ತಾ ಇದೆ.
ಹ್ಞೂ, ಹದಿನೆಂಟು ಸಾವಿರ ಚಿಲ್ಲರೆ ಬರ್ತದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಒಂದು ಮೂವತ್ತಾರು.
ಒಂದು ಮೂವತ್ತಾರು ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, first showroom condition.
Location ಎಲ್ಲಿ ಗಾಡಿ ಇರೋದು?
Location Hassan.
Hassan.
ಹ್ಞೂ.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ನಾವು ಏಳು ಎಪ್ಪತ್ತೈದು ಹೇಳ್ತೀವಿ.
ಏಳು ಎಪ್ಪತ್ತೈದು.
ಹ್ಞೂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಏಳು ಎಪ್ಪತ್ತೈದು ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಅದೇ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಒಂದು ಐದು ಹತ್ತು ಸಾವಿರ ಡಿಸ್ಕೌಂಟ್ ಮಾಡಿಕೊಡೋಣ.
ಏಳು ಎಪ್ಪತ್ತೈದು, ಐದರಿಂದ ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟಾದ್ರೆ ಮಾಡಲ್ಲ?
ಎರಡು ಸಾವಿರದ ಹತ್ತೊಂಬತ್ತು, B S four.
B S four ಗಾಡಿ.
ಹ್ಞೂ.
ಏಳು ಎಪ್ಪತ್ತೈದು ಹೇಳ್ತಾ ಇರೋದು.
ಹಾಂ.
ಏಳು ಎಪ್ಪತ್ತೈದು, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.
Thank you.